ಮಿತ್ತು ಪೋಯ್ ವಾಡು ಮಿತ್ಲಾಗಿ ಐಬೋದು ಐಬೋದು ರೋಲಾದ್ ರೋಲಾದ್ ಕೂಡ ಇಂಚುನು ಬೇಕು ಪಾತಿಜೆ ಬೂತೆ I ಪೋಯರ್ ಸಮೂಲ್ ಬ್ಲ್ಯಾಕ್ ಟೈಗರ್ ಸೂರಜ್ ಏರ್ ಗೊತ್ತದ ಪೋಯರ್ ಸಮೂಲ್ ಬ್ಲ್ಯಾಕ್ ಟೈಗರ್ ಪಾಡಿಯರ್ ಆ ರನ್ ಆಗಲಿ ನಾಗನ್ ಪಂಡಿ ಆ ಎಕ್ಕರ್ದ ಆರ್ ಆರಿ ಇಂಚ ಬೂರ್ಜ.
ದೇವಸ್ಥಾನದ ದೇವರ ಸನ್ನಿಧಾನ ಮುಲ್ಪಡ್ದು ಪ್ರತಿ ವರ್ಷ ಗಣೇಶ ಚತುರ್ಥಿದ ಟೈಮ್ಡು ಪಿಲಿ ಜಪಡವನ ಒಂಜಿ ಕಾರ್ಯಕ್ರಮ ಮೊಸರು ಕೊಡಿಕೆಗೆ ಬಂದು ವರ್ಷಂಪ್ರತಿ ನಡ್ತೊಂದುಂಡು. ಅಂಚನೆ ಈ ಸರ್ತಿ ಶಿವಣ್ಣೆ ಬಂದ ಮೇರು ಪಿಲಿ ಜಪಡವೊಂದೇರು. ಯಾನ್ ರಂಗ ಪಾಡ್ರಂದು ಇಡಬೈದೆ. ಈ ರಂಗದ ಕಲಟು ಸುಮಾರು ಇರುವ ವರ್ಷದಂಚಿ ಪಂಡ ದಿವಂಗತ ವಿಶ್ವನಾಥ ಪೇಂಟರ್ ಅರ್ನ ಒಟ್ಟುಗು ಕಲ್ತದು ಅಲ್ತದ ಬೊಕ್ಕ ಆರು ತೀರ್ಪು ಬೊಕ್ಕ ಯಾನ್ ಈ ರಂಗದ ಬೇಲೆನ್ ಮಲ್ತೊಂದುಲ್ಲೆ. ಮಸ್ತ್ ಕೋಡಿಗೆ ಪೋಲು ಪುತ್ತೂರು ಬೊಕ್ಕ ಕೆಲವು ಕಡೆ ಹೆಚ್ಚಿನ ಕೋಡಿ ಪೋಪೆ. ಎನ್ನ ಜಾಸ್ತಿ ಇಂಟ್ರೆಸ್ಟ್ ಪಂಡ ಈ ಸಾಂಪ್ರದಾಯಿಕವಾಯಿನ ಮಂಜಲು ಬೊಲ್ದು ಕಪ್ಪು ನೆಟ್ ಮಾತ್ರ ಒಂಜಿ ಮಲ್ಪುನ ಎನ್ನ ಒಂಜಿ ಬತ್ತಿ ಬೊಕ್ಕ ಬೇತೆ ಮಲ್ಪರೆ ಬಲ್ಲಿಂದತ್ತು ಎಂಕ್ ಅದು ಒಂಬು ಜಾತಿ ಅಂಚ ಬೊಕ್ಕ.
ರಂಗ್ ಪಾಡುನ ಪಂಡ ಒಂಜಿ ಖುಷಿ ಆಪುಂಡು ಪಂಡ ಪಾಡ್ನಗ ಒಂತೆ ಪೋಡಿಗೆ ಆಪುಂಡು. ಪಾಡಿ ಬೊಕ್ಕ ಟಾಸ್ದ ಪೆಟ್ಟಿಗ್ ಒಂಜಿ ನಲ್ಪುಂಡು ಪನ್ನಗ ಬಾರಿ ಖುಷಿ ಆಪುಂಡು.
ಸಾನ್ ಎಲ್ಲಿಂಚಲ ಪಾಡೊಂದುಲ್ಲೆ ಪಂಡ ಬ್ಲ್ಯಾಕ್ ಪೈಂಟ್ ಉಂತುಂಡು ಪಂಡ ಅರ್ಧಲ ಇಜ್ಜಿ ಪಂಡ ಪೈಂಟರ್ ಏ ಬಾರಿ ಎಡ್ಡೆ ಎಡ್ಡೆ ಪಾಡುವೆರ್ ಪೈಂಟಿಂಗ್ ಪೂರ ಬಾರಿ ಎಡ್ಡೆ ಎಡ್ಡೆ ಮಲ್ಪುವೆರ್. ಉದಯನ್ನೇ ಪಂದ್ ಪೈಂಟರ್.
ಮಲ್ಪರೆ ಬತ್ತದು ದುಂಬುಡು ಪೂರ ಮೂಲು ವಂಶೊರ್ದು ಮಲ್ತೊಂದು ಬೈದೆರ್. ಅವೆನ್ ಎಂಕುಲು ಇತ್ತೆ ಅವೆನ್ ಮುಂದುವರ್ಸೊಂದುಲ್ಲ. ಈ ತೋಕೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಮಸುಲ್ಕೆಗ್ ದುಂಬು ಒಂಜಿ ದಿನತ ಮಲ್ತೊಂದಿತ್ತುಂಡು. ಇತ್ತೆ ಪನ್ನಗ ರಡ್ಡ್ ದಿನತ ಮಲ್ತುದು ಊರು ಪೋದು ಪೋವೊಂದುಂಡು ಪೂರ. ಅಕಲ್ನ ಸಂಬಳ ಪಂಡ ಒಂಜಿ ಸ ಒಂಜಿ ಲಕ್ಷ ಚಿಲ್ಲರೆ ಆಪುಂಡು ಪೂರ ಟೋಟಲ್. ಬೊಕ ಪೈಂಟರ್ನಕಲ್ನ ಅಕಲೆಗ್ ಸಂಬಳ ತಾಸೆದಕಲ್ನ ಪೂರ ಪಂದ್ ಬೊಕ ಇತ್ತೆ ಎಲ್ಲದೆಲ್ಲ ತೂವೊಡು ಆಪುಂಡು ಎಂಕಲೆಗ್ ಮಸುಲ್ಕೆದ ಕೆಲವು.
ನಮಸ್ಕಾರ ಬಂಧುಲೆ, ಇನಿ ನಮ್ಮ ಚೌತಿದ ಬಾರಿ ಪೊರ್ಲಗಂಟದ ಒಂಜಿ ದಿನಟು ನಮ್ಮ ಇತಿಹಾಸ ಪ್ರಸಿದ್ಧವಾಯಿನಂಚಿತನ ಎಡ್ಮನೂರು ವರ್ಷದ ಇತಿಹಾಸ ಇತ್ತಿಂಚಿತನ ಈ ಒಂಜಿ ಪರಮ ಪುಣ್ಯ ಪಾವನ ಕ್ಷೇತ್ರವಾಯಿಂಚಿತ್ತಿನ ನಮ್ಮ ತೋಕೂರದ ಸುಬ್ರಹ್ಮಣ್ಯ ದೇವಸ್ಥಾನಡು ನಮ್ಮ ಉಲ್ಲ. ಸುರುಕಾದ ಆ ವಿಘ್ನ ವಿನಾಶಕ್ಕೆ ಮಹಾಗಣಪತಿನ ಸುಗಿತೊಂದು ಅಂಚನೆ ಈ ಸನ್ನಿಧಾನದ ಸುಬ್ರಹ್ಮಣ್ಯ ದೇವರನ್ನ ಶ್ರೀರಕ್ಷಣೆ ಪತೊಂದು ಅಂಚನೆ ಈ ಮಾಗಣದ ಮಾತ ಸತ್ಯలను ದುಂಬುದಿ ಒಂದು ನಮ್ಮ ಸಂಪ್ರದಾಯ. ಈ ನಮ್ಮ ಸಂಸ್ಕೃತಿಗೆ ಸಂಪ್ರದಾಯಗೂ ಒಂಜಿ ರೀತಿದ ಪೆರ್ಮೆ ಇತ್ತಿಂಚಿತ್ತನ ಒಂಜಿ ಪುಣ್ಯವಾಯಿನಂಚಿನ ನೆಲವು ಒಂದು ಕೇಂಡ ಅವು ನಮ್ಮ ಈ ತುಳುನಾಡಿದ ನೆಲ. ಈ ಪ್ರಪಂಚನೇ ತೋರ ಪೊಂಡ ದೇವರನ್ನ ಇಲ್ಲೂ ಒಂದು ಕೆಂಡ ಅವು ನಮ್ಮ ಸನಾತನ ಸಂಸ್ಕೃತಿ ಸಂಪ್ರದಾಯ ಹೊರ್ತೊಂದು ಬತ್ತಿಂಚಿತ್ತಿನ ನಮ್ಮ ಭಾರತ. ಭಾರತಡು ದೇವರನ್ನ ನೆಲೆಯಾತ ಇಲ್ಲೂ ಒಂದು ಕೆಂಡ ಅವು ತುಳುನಾಡಿಗೆ. ಅಂಚಿತನ ಈ ತುಳುನಾಡದ ಸಂಸ್ಕೃತಿ ಸಂಸ್ಕಾರ ಪನ್ಪಿಂಚಿತ್ತನವು ಭಾರಿ ಒಂಜಿ ಪೊರ್ಲಗಂಟದ ಸಂಸ್ಕೃತಿ. ಈ ಒಂಜಿ ಕ್ಷೇತ್ರ ಒಂಜಿ ಇತಿಹಾಸಡು ಭಾರಿ ಒಂಜಿ ಪುಗಾರ್ತನ ಪಡೆಯುಂದಾಂಡ ನಿರ್ದುಂಬು ಒಂಜಿ ನಮ್ಮ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷ ಸ್ಥಾನದ ವಯಸ್ಸೊಂದು ಗುರ್ಕಾರ್ಮೇನ ವಯಸ್ಸೊಂದು ಒಂದೊಂದು ಲೋಕ ಪ್ರಸಿದ್ಧ ಮಲ್ತಿಂಚಿತ್ತನ ನಮ್ಮ ಪುಣ್ಯಾತ್ಮ ಅಂಚಿತ್ತನ ನಮ್ಮ ಹರಿದಾಸ್ ಭಟ್ರು. ಇನ್ನು ಒಂಜಿ ಬ್ರಹ್ಮಕಲಶ ಪನ್ಪಿಂಚ ಭೂತೋ ಪನ್ಪಿಂಚಿತ್ತನ ಒಂಜಿ ಆ ಬ್ರಹ್ಮಕಲಶನ ಮಲ್ತದು ಆ ಪುಗಾರ್ತನೆ ಪಡತೊಂದು ಭಾರಿ ಒಂಜಿ ಪರಮ ಪಾವನ ಕ್ಷೇತ್ರವಾಯರ ಪ್ರಮುಖ ಕಾರಣೀಕರ್ತಿಯಾದ ಆ ದೇವರನ್ನ ಆ ಕಜ್ಜಿನ ಮಲ್ತದು ಆರ್ಲ ಧನ್ಯರಾತಿರು. ಈ ಒಂಜಿ ಚೌತಿದ ದಿನತಾನೆ ಒಂಜಿ ಒಂದು ಸಂಪ್ರದಾಯ ಎಕಡೆ ಪಂಡೆ ಅಕ್ಕಸನು ಉಪಮೇನ ಕಟ್ಟದ ವರ್ಣನೆ ಮಲ್ಪರ ಸಾಧ್ಯ ಇಜ್ಜಿಗೆ ಅಂಚನೆಗೆ ಸಮುದ್ರಗೂ ಜೊತೆ ಮಲ್ಪನ ಸೊತ್ತು ಉಜ್ಜಿಗೆ ದಾಯ ಪಂದ ಪಣ್ಣಗ ಅಕ್ಕಸೊಗ ಅಕ್ಕಸನೆ ಇನೆ ಸಮುದ್ರಗೂ ಸಮುದ್ರನೇ ಇನೆ. ಅಂಚೆನೆ ತುಳುನಾಡದ ಸಂಸ್ಕಾರ ತುಳುನಾಡದ ಸಂಸ್ಕೃತಿ ಒಂದೇಕ್ ಖಂಡಿತವಾದಲ ಬೇತೆ ಇನೆ ಇಜ್ಜಿ. ತುಳುನಾಡದ ಸಂಸ್ಕೃತಿಗೆ ತುಳುನಾಡದ ಸಂಸ್ಕೃತಿಯೇ ಇನೆ. ಸಾವಿರ ನಾಲಯದ ಆದಿಶೇಷಗಳ ನಮ್ಮ ತುಳುನಾಡದ ಸಂಸ್ಕೃತಿನ ವರ್ಣನೆ ಮಲ್ಪರ ಅಸಾಧ್ಯ ಪಂದ ನಂಗೆ ತೆರುನಕುಲು ಪಂತಿರು. ಅಂಚಿತ್ತಿನ ಈ ಪೊರ್ಲಗಂಟದ ಸಂಸ್ಕೃತಿ ಆ ಒಂಜಿ ಸಂಸ್ಕೃತಿ ಇನಿ ಮೂಲದಾದ ಅಂದ ಕೆನ್ನಾಗ ಎಲ್ಲದ ದಿನ ತಾನಿ ಬೈಯಾಗ ಮುಲು ಸುಮಾರು ಎತೋ ವರ್ಷ ಶತಮಾನದಿಂಚೆ ನಡತೊಂದು ಬತ್ತಿಂಚಿತ್ತನ ಮಸುಲುಡ್ಕೆ ಅವ ನಮ್ಮ ಮೊಸರು ಕುಡಿಕೆ ಅಂದು ಪನ್ಪ ಮೊಸರುಡಿಕೆ. ಆ ಮೊಸರು ಕುಡಿಕೆ ಆತನ ಮೊಸರುಡಿಕೆ ಆವಡೊಂದಾಂಡ ಐತ ದುಮ್ಮುನಾನಿ ರಾತ್ರಿಡು ಪಿಲುಕುಲು ಪಿದಾಡ್ನ ಒಂಜಿ ವ್ಯವಸ್ಥೆ ಉಂಡು. ಒಂದು ಪೊರ್ಲ ಗಂಟೆದ ಒಂಜಿ ಸಂಪ್ರದಾಯ. ಪಿಲುಕುಲು ಪಿದಡ್ನು ಪನ್ನಗ ಅವು ವಿಚ ವಿಚಾರದಾದ ಅಂದ್ ಪನ್ನಗ ನಮ್ಮ ಈ ಊರುಡು ತಿಂಚಿತ್ತನ ಪ್ರತಿ ಒಂಜಿ ಆ ಧರ್ಮನು ರಕ್ಷಣೆ ಮಲ್ತೊಂದು ಧರ್ಮಕ್ಷೇತ್ರಗೂ ಒಂಜಿ ರೀತಿದ ತನ್ನನ್ನು ತಾನು ತೊಡಗಿಸ ಒಂದು ಧರ್ಮ ಇಂಚ ಉಂಡು ಪನ್ಪಿಂಚಿತ್ತನ ತೋಜಾವನ ಒಂಜಿ ಧರ್ಮದ ಸ್ಪರ್ಶ ಇತ್ತಿನಂಚಿತ್ತನ ಒಂದೊಂಜಿ ಕಾರ್ಯಕ್ರಮ. ಈ ಪಿಲಿಕುಲು ಪಿದಣ್ಣ ಸುರುಕು ಒಂಜಿ ಊದು ದೀಪಿನ ಒಂಜಿ ಕಾರ್ಯಕ್ರಮ ಉಂಡು. ಊದು ದೀಪಿನ ಬಂಡ ಸುತ್ತಿಗೆ ದೀದು ಐಕ್ ಪುಗೆ ಬತ್ತದು ಆ ಏರ ಪಿಲಿಕಲ್ನ ಒಂಜಿ ವೇಷ ಪಾಡುವೆರು, ಏರು ಬಣ್ಣ ಪಾಡುವೆರು. ಅಕುಲ ಬಾರಿ ನಿಯಮೋಡು ನಿಷ್ಠೋಡು ಧರ್ಮೋಡು ಇತ್ತೊಂದು ಅಕುಲು ಒಂಜಿ ದಿನ ಆ ಉಪವಾಸ ಮಲ್ತದು ಆ ಊದುದಾನಿ ಆ ರಾತ್ರಿಗೆ ಬತ್ತು ಬಣ್ಣಗು ಉಂತುನಗ ಅಕುಲು ಒಂಜಿ ರೀತಿದ ಆ ದೇವರ ಪ್ರಾರ್ಥನೆ ಮಲ್ಪೇರು. ದೇವರೇ ಎಂಕುಲ ದಾದಾಂಡಲ ಒಂಜಿ ರೀತಿದ ಕಷ್ಟ ಕಾರ್ಪಣ್ಯ ಎತ್ತಂಡ ಎಂಕುಲ ಎನ್ನಿದಿನ ಆಯ್ನಾತ್ ಬೇಗ ಅವಿನ ಈಡೇರಿಸೋದು ಕೊರಡು ಪನ್ಪಿಂಚಿ ತನ್ನ ವಿಚಾರ ಅವು ಐಕ್ ಬನ್ನಿ ಧರ್ಮಸ್ಪರ್ಶ ಅಂತ ಬನ್ನಿ. ಮುಂದಕ್ಕೆ ಇನ್ನೆ ಮಸ್ತು ವರ್ಷದಿಂಚಿ ಆ ಪಿಲಿಕ್ ಬಣ್ಣ ಪಾಡು ನಂಚಿತ್ತಿನ ಒಂಜಿ ಕಜ್ಜೆಲ್ಲ ಮಲ್ಪನಾರು ಆರು ಉದಯ್ ಕುಮಾರ್ ಪಂಡ್ದು. ಎಂಕಲ ವಿಜಯ ವಿಜಯ ಕಲಾವಿದರು ಕಿನ್ನುಗೋಳಿ ತಂಡದ ಒಂಜಿ ಪ್ರಬುದ್ಧ ಒಂಜಿ ಕಲಾವಿದೆ ಯಾರು. ಆರ ಆ ಬಣ್ಣ ನಂಗೆ ತೂನಗನು ಗೊತ್ತಾಗ್ಬಿಡ ಆ ನಟನೆ ಮಾತ್ರ ಮಲ್ಪನತ್ತೆ ಆರ ಕಜ್ಜೆಡ್ಲ ಆರನ ಕಾರ್ಯಡ್ಲ ಆತೆ ನೇಹತ್ತು ಆತೆ ಬದ್ಧತೆ. ಆರ್ ಇನಿ ಆ ಇನಿ ಪಿಲಿಕಲಿಗೆ ಬಣ್ಣ ಪಾಡ್ದ್ಯಾರು ಬಂದಲೆ. ಇನಿ ನಮ್ಮ ಬಾರಿ ಪೊರ್ಲಗಂಟದ ಈ ಪಾರ ಪರಮ ಪಾವನವಾಯ ನಂಚಿತನ ಕ್ಷೇತ್ರಡು ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರನ್ನು ಒಟ್ಟು ಮಲ್ತದು, ಸದಸ್ಯರನ್ನು ಒಟ್ಟು ಮಲ್ತದು, ಊರ್ದ ಪರಮ ಭಕ್ತರನ್ನು ಒಟ್ಟು ಮಲ್ತದು. ಇನ್ನು ಪಿಲಿಪಿದಣ್ಣ ಒಂಜಿ ವ್ಯವಸ್ಥೆ ಉಂಡು. ಮುಂದೇನು ಸ್ಕಂದ ಯೂಟ್ಯೂಬ್ ಚಾನೆಲ್ದ ಗುರುಕಾರ್ಲು ಗಣೇಶ್ ಮೇರಿ ಮುಂದಿನ ಪೊರ್ಲಗಂಟದ ಚಿತ್ರೀಕರಣ ಮಲ್ತದು ನೆತ್ತ ಫಲಬನು ಊರೊಮ್ಮೆ ಪಟ್ಟೊಡು ಪನ್ಪಿಂಚಿತ್ತನ ವಿಚಾರಲ ದುಂಬುದಿತ್ತರು. ಖಂಡಿತವಾದಲ ಇನಿ ಆ ಮಹಾಗಣಪತಿ ಈ ಪೊರ್ತುಡು ತಿರ್ಗದು ಐಟ್ ಒಂಜಿ ರೀತಿದ ಒಂಜಿ ಸಂತೋಷನ ಸಂತೃಪ್ತಿಯನ್ನು ಪಡೆದು ಐಟ್ಲ ವಿಶೇಷವಾದ ಅಕಲಿಗ ಆರೋಗ್ಯ ನೆಮ್ಮದಿ ಆಯುಷ್ಯ ಪನ್ಪಿಂಚಿತ್ತಿನ ಸುಬ್ರಹ್ಮಣ್ಯ ದೇವರು ಇನ್ನಿತ ಪರಮ ಪಾವನವಾಯಿಂಚಿತ್ತನ ಪುಣ್ಯ ದಿನತ ಆ ಮಹಾಗಣಪತಿ ಅವನ್ನ ನೆರವೇರಿಸಾದು ಕೊರಡು. ಅಕಲಿಗೆ ಪೋಯಿನಲ್ಪ ಬತ್ತಿನಲ್ಪ ಪ್ರತಿ ವರ್ಲ ಅಕಲಿಗೆ ಆಶೀರ್ವಾದ ಮಲ್ಪೋಡು ಒಂದು ಪನೊಂದು ಇನ್ನು ನಮ್ಮ ಮಾತೆರ್ಲ ಒಂಜಾದು ಇನ್ನಿತ ಈ ಒಂಜಿ ಶುಭ ಮುಹೂರ್ತಡು ನಮ್ಮ ಮಧುಸೂದನ ವೇದಮೂರ್ತಿ ಮಧುಸೂದನ ಆಚಾರ್ಯ ಮೇರ್ನ ಅಮೃತ ಹಸ್ತಡು ಅಕಲಿಗೆ ಪ್ರಸಾದ ರೂಪವನ್ನು ಕೊರ್ದು ಪ್ರಸಾದ ಕೊರ್ದು ಅಗು ರಡ್ಡು ದಿನ ಪುರ್ಲುಡು ಈ ಕಾರ್ಯಕ್ರಮಡು ಒಂಜಾದು ಅಕಲು ಸಂತೃಪ್ತಿದ ಜೀವನ ನಡಪರೆ ಆ ಪರಮಾತ್ಮ ಅನುಗ್ರಹ ಮಲ್ಪೋಡು ಪಣದು ನಮ್ಮ ಗುರುರಾಜ ಎಸ್ ಪೂಜಾರ್ಲು ಅಂಚನೆ ನಮ್ಮ ಹರಿದಾಸ್ ಭಟ್ರು ಅಂಚನೆ ಪನುಡೆ ಆಪಣು ದಾಯನ್ ಪನ್ನಗ ಇನಿ ಸುಮಾರು ವರ್ಷದಿಂಚಿ ಇವನ್ನೊಂಜಿ ಸೇವೆ ಮಲ್ಪರೆ ಆ ಭಾಗ್ಯ ಐಕಲ ಯೋಗ ಬೋರ್ಡು ಯೋಗ್ಯತೆಲ ಬೋರ್ಡು. ಈ ಶಿವದೇವಾಡಿಗ ಮೇರ್ನ ಅವನ್ ಕಮ್ಮಿಳ್ಳ ಕಮ್ಮಿಳ್ಳ ಇಪ್ಪತ್ತು ಇರುವತ್ತೈದು ವರ್ಷದಿಂಚಿ ಆರಿ ಒಂಜಿ ಕಜ್ಜೆಡು ತನನ್ ತಾನು ತೊಡಗಿಸ ಒಂದೇರು. ಒಂದು ತುಳುನಾಡದ ಸಂಸ್ಕೃತಿನ ಧರ್ಮನು ಒರ್ಪುನಂಚಿತನ ಕಜ್ಜೆನು ಇನಿ ನಮ್ಮ ಶಿವದೇವಾಡಿಗರ ಮಲ್ಪೇರಿಂದಾಂಡ ಆರೆಗಲ ಆರನ ಕುಟುಂಬಗಳ ಆರಣ ಆರನ ಒಡನಾಡಿಗಲ ಆ ಪರಮಾತ್ಮೆ ಆಯುಷ್ಯ ಆರೋಗ್ಯ ನೆಮ್ಮದಿನ ಕೊರದು ದುಂಬುಗುಲ ಇಂಚಿತ ಮೇಲ್ಕಾಲುಗುಲ ಇಂಚಿತನ ಒಂದು ಕಜ್ಜೆ ನಡಪಡೆ ಪನ್ಪಿಂಚಿತನ ವಿಚಾರಣೆ ದುಂಬುದೇ ಒಂದು ಇತ್ತೆ ನಮ್ಮ ಆಚಾರ್ಯರು ಅಕಲಿಗೆ ಪ್ರಸಾದ ಕೊರದು ಅಕಲಿಗೆ ಅಕಲಿಗೆ ಆಶೀರ್ವಾದ ಮಲ್ಪೋಡು ಪಣದು ಈ ಸಂದರ್ಭಡು ಕೇನೊಂದಿಲ್ಲ. ತೋಕೂರದ ಸುಬ್ರಹ್ಮಣ್ಯ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾತ್ರ ತವಂದೆ ಇನಿ ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿದ ಒಂಜಿ ಸದಸ್ಯಯಾದ ಧರ್ಮನು ರಕ್ಷಣೆ ಮಾಡ್ತೊಂದು ಇತ್ತೀಚಿನ ನಮ್ಮ ಪೂಜನೀಯ ಮಧುಸೂದನ ಆಚಾರ್ಯ, ವೇದಮೂರ್ತಿ ಮಧುಸೂದನ ಆಚಾರ್ಯರು ನಮ್ಮೊಟ್ಟುಗೊಲ್ಲೆರು. ಅಂಚನೆ ನಮ್ಮ ಈ ಕ್ಷೇತ್ರದ ಆ, ಆ, ವ್ಯವಸ್ಥಾಪನಾ ಸಮಿತಿದ ಗುರ್ಕಾರ್ಮೇನ ವಯಸ್ಸನ್ನಂಚಿತನ ಗುರುರಾಜ್ ಎಸ್ ಪೂಜಾರ್ಲು ನಮ್ಮೊಟ್ಟುಗುಲ್ಲೆರು. ಮಾತ್ರ ಅತ್ತ ಒಂದೇ ಐತ ಸದಸ್ಯರ ಇಂಚಿತನ ಸಂಪತ್ತು ಶೆಟ್ರು, ಪುರುಷೋತ್ತಮ ಕೋಟ್ಯಾಂಡ್ರು, ಅಂಚನೆ ಸವಿತಕ್ಕ, ಭಾಸ್ಕರ ದೇವಾಡಿಗೆರು, ವಿಶ್ವನಾಥ್ ಸಾಲಿಯಾಂಡ್ರು, ಶ್ರೀಮತಿ ಶೋಭಾವಿ ಅಂಚಂಡ್ರು, ಅಶೋಕ್ ಮಡಿವಾಳ ಮೊಕಲ ಮಾತ ಒಂಜಿ ಇನ್ನು ಒತ್ತಟ್ಟಿಗೆಡು ಒಗ್ಗಟ್ಟು ಆ ಪಿಂಚಿತನ ಒಂಜಿ ಪೊರ್ಲಗಂಟದ ಕಾರ್ಯಕ್ರಮ.